ಅಜ್ಜಿ, ನಿನ್ನ ಕತೆಗಳು ನನಗೆ ಇಷ್ಟ. ಈ ಹಿಂದೆ ನಮ್ಮ ಕುಟುಂಬದಲ್ಲಿ ಏನಾಗಿತ್ತೆಂದು ನನಗೆ ಹೇಳು.
ಸರಿ ಬಲ್ಲೆ, ನಮ್ಮ ಕುಟುಂಬದ ಪ್ರಾಚೀನ ಕತೆ ಹೀಗಿದೆ. ಎಂಥ ಕಷ್ಟದ ಸಮಯದಲ್ಲಿ ನಾವು ಒಂದಾಗಿದ್ದೇವೆ. ನಾನು ಮತ್ತು ನಿನ್ನ ದಾದಿ ಹಿಂದೆ ನವಿಲು ಅಕ್ಕಿಯಂತೆ ಏಕತೆ ಮತ್ತು ಪ್ರೀತಿ ಸೇರುವ ಪಥವನ್ನು ಕಂಡೆವು. ನಮ್ಮ ಜೀವನ ಒಂದು ಕಾಲದಲ್ಲಿ ಬಹು ಕಷ್ಟದ ಸಮಯದಲ್ಲಿ ಕಳೆದಿತ್ತು. ಆದರೆ ನಾವು ಎಲ್ಲ ಕಷ್ಟ ಸಂಕಷ್ಟಗಳನ್ನು ಒಂದೇ ಮನಸ್ಸಿನಿಂದ ಎದುರಿಸಿದಾಗ ನಮ್ಮ ಕುಟುಂಬದಲ್ಲಿ ಶಕ್ತಿ ಹುಟ್ಟಿದ್ದು. ನಿನ್ನ ಅಪ್ಪ ಅಮ್ಮ ಅವರು ಹೇಗೆ ಸಂಬಂಧಿಸಿದಂತೆ ಬಾಳಿನಲ್ಲಿ ಸದಾ ಒಂದುಗೂಡುವ ಮಹತ್ವವನ್ನು ಅರಿತರು.
ಅಜ್ಜಿ, ನನ್ನ ಅಪ್ಪ ಅಮ್ಮನು ಏನು ಮಾಡುವುದನ್ನು ನನಗೆ ಹೇಳಿ.
ನಿನ್ನ ಅಮ್ಮ ಅಪ್ಪ ಇಬ್ಬರು ನನಗೆ ಹೆಮ್ಮೆಯವರಾಗಿದ್ದಾರೆ. ಅಪ್ಪನು ಪಾಠ್ಯ ಪುಸ್ತಕಗಳಲ್ಲಿಯೇ ಇಚ್ಛೆಯನ್ನು ಕಂಡಿದ್ದಾನೆ. ಅಮ್ಮನು ಮನೆಯ ಕೆಲಸಗಳಲ್ಲಿ, ಬಾಳಿನ ಎಲ್ಲ ಚಟುವಟಿಕೆಗಳಲ್ಲಿ ಪ್ರೀತಿ ತೋರಿಸಿದರು.
ಏನು ಇವಳೇ? ದೊಡ್ಡ ಕತೆ ಹೇಳುತ್ತೀರಾ?
ಹೌದು ಅಪ್ಪ, ಅಜ್ಜಿ ನನಗೆ ನಮ್ಮ ಕುಟುಂಬದ ಬಗ್ಗೆ ಹೇಳುತ್ತಿದ್ದಾರೆ.
ನೀವು ಇಬ್ಬರು ದೊಡ್ಡ ಕೆಲಸಗಳನ್ನು ಮಾಡಿದ್ದಾರೆ, ನಿಮ್ಮ ಬೆಂಬಲದಿಂದ ನಮ್ಮ ಕುಟುಂಬದ ಬೆಳವಣಿಗೆ ನಡೆದಿದೆ.
ನಮ್ ನಮ್ಮಲ್ಲೇ ಎಲ್ಲರೂ ಒಟ್ಟಿಗೆ ಇರುವುದರಿಂದ ಜೀವನ ಸುಂದರವಾಗಿದೆ ಅಲ್ಲವೇ ಅಜ್ಜಿ?
ಹೌದು, ಒಂದು ಕುಟುಂಬ ಎಂದರೆ ಎಲ್ಲರಿಗೂ ಒಟ್ಟಾಗಿ ಕಾಲಹರಣ ಮಾಡುವುದು ಸೂಕ್ತ. ನೀವು ಇದನ್ನು ಮುಂದುವರಿಸಿರಿ, ನಮ್ಮ ಕತೆಯನ್ನು ಉಳಿಸಿಕೊಂಡು ಹೋಗಿ. ಮತ ಹೀಗೆ ಇರೋಣ, ಎಲ್ಲರೂ ಒಟ್ಟಿಗೆ ಒಗ್ಗಟ್ಟಿನಂತೆ ಬಾಳೋಣ.